ಹಾಗಾಗಿ
ಹ್ಮ್.
ಎಲ್ಲರಿಗೂ ಪ್ರಮೋದ್ ಅಚ್ಯುತ್ ಸರ್ ಅವ್ರಿಗೂನು, ಪತ್ರೀಜಿ ಸರ್ಗುನು ಧನ್ಯವಾದಗಳು ಹೇಳ್ತಾ, ಸರ್ ಅರುಣ್ ಸರ್ ನಿಮ್ಗೂ ಕೂಡ ಧನ್ಯವಾದಗಳು. ಎಲ್ಲ ಧ್ಯಾನಿಗಳಿಗೂ ಬಂದು ಜೂಮ್ ಕಾಲ್ ಅಟೆಂಡ್ ಮಾಡ್ತಿರೋರ್ಗುನು ಮತ್ತೆ ಯೂಟ್ಯೂಬ್ ನೋಡ್ತಾ ಇರೋರ್ಗುನು ಈ ಒಂದು ನಾನು ಎಲ್ಲಾರ್ಗುನು ಕೃತಜ್ಞತೆಗಳು ಸಲ್ಲಿಸ್ತಾ ಧನ್ಯವಾದಗಳು ಸಲ್ಲಿಸ್ತೇನೆ ಸರ್. ನನ್ನ ಹೆಸರು ಪದ್ಮ ಅಂತೇಳಿ, ಟಿ ನರಸೀಪುರದಿಂದ. ನನ್ ಕೂಡ ಇವಾಗ ಗುಡಕೇಸಿಗೆ ಮತ್ತೆ ಅಲ್ಲಿ ಸಿದ್ದರ ಬೆಟ್ಟಕ್ಕೆ ಬಂದಿದ್ದಾಗ ಅನ್ಕೊಂಡೆ 3 ದಿನಾನು ಅಟೆಂಡ್ ಮಾಡ್ಬೇಕು ಅನ್ಕೊಂಡೆ. ಒಂದಿನ ಲೆಸ್ ಮಾಡ್ದೆ, 2 ದಿನ ಅಟೆಂಡ್ ಮಾಡ್ದೆ, 2 ರಾತ್ರಿ 2 ಹಗ್ಲು. ಮತ್ತೆ ಊಟ ಬಂದು ನಾನು ಬೆಳಿಗ್ಗೆ ಒಂದ್ ಟೈಮ್, ಸಂಜೆ ಮಧ್ಯಾಹ್ನ ತಗೋತಾ ಇದ್ದೆ, ಮತ್ತೆ ಸಾಯಂಕಾಲ ಫ್ರೂಟ್ ಸಲಾಡ್ ಕೊಡ್ತಾ ಇದ್ರು. ಅದೇ ತರಾನೇ ಈಗ್ಲೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಹಾಗೇನೆ ನಾನು ಇವಾಗ 28 ದಿನ ಆಗಿದೆ ನಾನು ಈ ಧ್ಯಾನ ಅಳವಡಿಸ್ಕೊಂಡು ಗುಡಕೇಶ. ಅದ್ರಿಂದ ನನ್ಗೆ ತುಂಬಾನೇ ನನ್ಗೆ ಬೆನಿಫಿಟ್ ಸಿಗ್ತಾ ಇದೆ. ನನ್ನ ಆರೋಗ್ಯನೂ ಕೂಡ ಸುಧಾರಣೆ ಆಗ್ತಾ ಇದೆ. ನಿದ್ರೆ ಕೂಡ ಮಾಡಲ್ಲ, ನಿದ್ರೆ ಮಾಡ್ಬೇಕು ಅನ್ಸೋದಿಲ್ಲ ನನ್ಗೆ. ಆಗ್ಲೆಲ್ಲ ನಿದ್ರೆನೆ ಮಾಡಲ್ಲ. ಸೆಷನ್ಗಳು ಅಟೆಂಡ್ ಮಾಡ್ತಾ ಇರ್ತೀನಿ, ಜೂಮ್ ಕಾಲ್ಗಳು ಸ್ವಾಧ್ಯಾಯ ಮಾಡ್ತಾ ಇರ್ತೀನಿ, ಸ್ವಾಧ್ಯಾಯ ಕೇಳ್ತಾ ಇರ್ತೀನಿ, ಅನುಭವ ಕೇಳ್ತಾ ಇರ್ತೀನಿ. ಪ್ರತಿ ಒಬ್ಬರಿಗೂನು ಗುಡಕೇಸ್ ಬಗ್ಗೆನೆ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ, ಲಿಂಕ್ ಕೊಡ್ತಾ ಇದ್ದೀನಿ, ಅವ್ರು ಕೂಡ ಖುಷಿ ಪಡ್ತಾ ಇದ್ದಾರೆ. ಬೆಳಿಗ್ಗೆ ಒಬ್ರಿಗೆ ಕಾಲ್ ಮಾಡಿದ್ರು, ಪ್ರಸನ್ನ ಸರ್ ಅಂತೇಳಿ, ಉಳ್ಳಳ್ಳಿಯವರು. ನಾನು ಅಟೆಂಡ್ ಮಾಡ್ತಿದ್ ಮೇಡಮ್ ಗುಡಕೇಶ, ನನ್ಗೂ ಬೇಕು ಕಳ್ಸಿ ಲಿಂಕು ಅಂತ. ಅವ್ರು ಕೂಡ ಕೊಟ್ಟ ಇದ್ರು ಆ ಲಿಂಕು ಸಿಕ್ಕಿತಂತೆ. ಅರುಣ್ ಬೇರೆಯವ್ರದ್ದೇನೋ ಅಟೆಂಡ್ ಮಾಡ್ತಾ ಇದ್ರು, ಶಿವ ಇವ್ರು ಶಿವ ಅವ್ರದ್ದೇನೋ ಅಟೆಂಡ್ ಮಾಡ್ತಾ ಇದ್ರು ಅನ್ಸುತ್ತೆ. ನಾನು ಅರುಣ್ ಸರ್ದು ಅಂತ ಹೇಳ್ದೆ. ಲಿಂಕ್ ಕಳ್ಸಿ ಮೇಡಮ್, 6:30ಗೆ ಜಾಯ್ನ್ ಐತೆ. ಅವರು ಚೆನ್ನಾಗಿರ್ಬೋದು ನೋಡಿ ಮೇಡಮ್ ಸರ್, ಪ್ರಸಾದ್ ಅಂತ ಅಂದ್ಬಿಟ್ಟೆ ಅವರು ಬಂದಿರ್ಬೋದು. ತುಂಬಾ ಚೆನ್ನಾಗ್ ಬರ್ತಾ ಇದೆ, ಪ್ರತಿಯೊಬ್ರು ಅಳವಡಿಸ್ಕೊಳ್ಳಿ. ಆ ಒಂದು ಸಂಗೀತ ಧ್ಯಾನ ಇರ್ಬೋದು, ಮತ್ತೆ ಆ ಗೈಡೆನ್ಸ್ ಮೆಡಿಟೇಷನ್ ಇರ್ಬೋದು, ಮತ್ತೆ ದೀಪದ್ದು ಒಂದು 20 ನಿಮಿಷದ್ದು ಧ್ಯಾನ ಇರುತ್ತೆ. 20 ನಿಮಿಷ ಕಣ್ ತೆರೆದು ಧ್ಯಾನ ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಅಳವಡಿಸ್ಕೋಬೇಕು. ಪ್ರತಿಯೊಬ್ಬರಿಗೂನು ಬೇಕೇ ಬೇಕು ಈ ಒಂದ್ ಧ್ಯಾನ ಅಂತ ಅನ್ನೋದು. ಪ್ರತಿಯೊಬ್ಬರಿಗೂ ಅಳವಡಿಸ್ಕೊಂಡಾಗ ಮಾತ್ರ ಗೊತ್ತಾಗುತ್ತೆ ಇದ್ರ ಆಳ ಏನು, ಹೇಗೆ ಏನು ಅಂತೇಳಿ. ಇದು ಒಂದು ಸತ್ಯ ಮಾರ್ಗಕ್ಕೆ ಹೋಗೋಕ್ಕೂ ಒಂದು ನಮ್ಗೆ ಒಂದು ಗುಡಕೇಶ ಅಂತ ಹೇಳಿ.
ಏನ್ ಬಂದ್ ಮಾಡಿದ್ದು? ಏನ್?
ಮತ್ತೆ ಆನಾಪಾನಸತಿ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಎಷ್ಟು ಆರೋಗ್ಯ ಸಮಸ್ಯೆದಿಂದ ಬಳಲ್ತಾ ಇರ್ತಾರ, ಮತ್ತೆ ಎಷ್ಟು ಆರ್ಥಿಕ ಪರಿಸ್ಥಿತಿಯಲ್ಲಿ ಕೂಡ ಇರ್ತಾರೆ ಜನಗಳು, ಇಂಥವ್ರಿಗೆಲ್ರಿಗೂ ಬೇಕೇ ಬೇಕು. ಮತ್ತೆ ಮಂಡಿ ನೋವು ಇರ್ಬೋದು, ತಲೆನೋವು ಇರ್ಬೋದು, ಪ್ರತಿ ಒಂದ್ ಸಮಸ್ಯೆಗಳು ಇರ್ತವೆ. ಆ ಸಮಸ್ಯೆದಿಂದ ಸಣ್ಣ ಪುಟ್ಟಕ್ಕೆಲ್ಲ ನಾವು ಹಾಸ್ಪಿಟ್ಲ್ಗೆ ಹೋಗ್ತಾ ಇರ್ತೀವಿ, ಆಸ್ಪತ್ರೆಗೆ ಹೋಗಾಗೆ ಇಲ್ಲ. ಆ ರೀತಿ ಒಂದು ಇದು ಧ್ಯಾನ ಅಳವಡಿಸ್ಕೊಂಡಾಗ ಪ್ರತಿಯೊಬ್ರುನು ಇದ್ರಲ್ಲೇ ಸ್ಪೆಷಲ್ ಟ್ಯಾಬ್ಲೆಟ್ ಅಂತಾನು ಅನ್ಕೋಬಹುದು. ಈ ಧ್ಯಾನನೇ ಒಂದು ಟ್ಯಾಬ್ಲೆಟ್ ತರನ್ ಮಾಡ್ಕೊಂಡಿದ್ದೀನಿ ನಾನ್ ಕೂಡ. ಈ ಪ್ರತಿಯೊಂದು ಎಂತ ಸಮಸ್ಯೆ ಬಂದ್ರು ನಾನ್ ಟ್ಯಾಬ್ಲೆಟ್ ತಗೊಳಲ್ಲ.
ಮತ್ತೆ ಧ್ಯಾನನೇ ಟ್ಯಾಬ್ಲೆಟ್ ಅನ್ಕೋತಿದ್ದೆ. ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಮತ್ತೆ ಒಂದು ಸೇವೆ ಮನೋಭಾವನೆ, ಈ ಒಂದು ಪ್ರೀತಿ ವಿಶ್ವಾಸನ ನಾವು ಬಳಸ್ಕೊತಾ ಇರ್ತೀವಿ ಧ್ಯಾನದಿಂದ. ಪ್ರತಿಯೊಬ್ಬರಿಗೂನು ಇದನ್ನ ಮುಟ್ಟಿಸ್ಬೇಕು ಅನ್ನೋ ಒಂದು ಉದ್ದೇಶ, ಮತ್ತೆ ಧ್ಯಾನ ಸೇವೆ ಮಾಡ್ಬೇಕು, ಮತ್ತೆ ಸ್ವಾಧ್ಯಾಯ ಬಗ್ಗೆ ತಿಳಿಸ್ಕೊಡ್ಬೇಕು, ಪ್ರತಿಯೊಬ್ಬರಿಗೂ ಈ ಜ್ಞಾನನ ತಿಳಿಸ್ಕೊಡ್ಬೇಕು, ನಾವು ತಿಳಿದು ಮತ್ತೊಬ್ಬರಿಗೂ ಕೂಡ ತಿಳಿಸ್ಕೊಡ್ಬೇಕು. ಇದೊಂದು ಸತ್ಯ ಮಾರ್ಗ, ಸತ್ಯವಂತನ್ನದ ತಿಳಿಲೇಬೇಕು. ಪ್ರತಿಯೊಂದಕ್ಕೂ ನಾನು ಅನ್ಕೋತೈತಿ ಇದೆಲ್ಲಾ ಸತ್ಯನೇ, ಎಲ್ಲಾ ಧ್ಯಾನಿಗಳು ಕೊಡುವಂತದ್ದು ಒಂದೊಂದು ಕ್ಲಾಸಸ್ ಕೂಡ ಪ್ರತಿಯೊಂದು ಸತ್ಯ ಸತ್ಯ ಸತ್ಯನೇ ಅಂತ ಸಾರಿ ಬೇಕಾದ್ರೆ ನಾನು ಹೇಳ್ತೀನಿ. ಯಾಕಂದ್ರೆ ನಾನು ಅಳವಡಿಸ್ಕೊಂಡೆ ಈ ಜೀವನದಲ್ಲಿ ನಾನು ಆರೋಗ್ಯ ಸಮಸ್ಯೆದಿಂದ ಎಲ್ಲಾ ಕಡೆ ನಾನು ಹೇಳ್ತಾ ಬರ್ತಾ ಇರ್ತೀನಿ. ನಾನು ಕೂಡ ಬದುಕಿರೋದು ಉಂಟು, ಈ ಧ್ಯಾನ ಅಳವಡಿಸ್ಕೊಂಡು ಬದುಕಿದ್ದೀನಿ ನಾನು. ಬದುಕಿ ನಾನು ಇವತ್ತು ಕುಂತ್ಕೊಂಡು ಧ್ಯಾನ ಮಾಡ್ತಾ ಇದ್ದೀನಿ. ಯಾರು ಕೂಡ ನೈಟ್ ಎಲ್ಲ ಆರೋಗ್ಯ ಸಮಸ್ಯೆ ಇರೋರು ಕಲ್ಲು ಜನ ಮಾಡಕ್ಕೆ ಆಗಲ್ಲ ಅಂತಾರೆ, ಆದ್ರೆ ನನಗೆ ಹಾಗನ್ಸಿಲ್ಲ. ಒಂದ್ ಟೈಮ್ ನಿದ್ದೆ ಇಲ್ಲ ಅಂದ್ರೆ ಬುದ್ಧಿ ಇಲ್ಲ ಅಂತ ಹೇಳ್ತಾರ. ಹಾಗೆ ನಾವು ಬಳಸ್ಕತಾ ಬಳಸ್ಕತಾ ಮಾಡ್ತಾ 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 ಇದು ನಮ್ಗೆ ಅರಿವಾಗುತ್ತೆ, ಇದು ಮಾಡ್ಬೇಕು, ಇದು ಚೆನ್ನಾಗಿದೆ, ಈ ಒಂದು ಗುಡಕೇಶ ಚೆನ್ನಾಗಿದೆ, ಮತ್ತೆ ಆನಾಪಾನ ಸತಿ ಧ್ಯಾನ ಚೆನ್ನಾಗಿದೆ, ಪ್ರತಿ ಒಬ್ರಿಗೂನು ಇದು ಕೊಡ್ಬೇಕು, ಹೇಳ್ಬೇಕು, ಮಾಡಿಸ್ಬೇಕು, ನಾವು ಕೂಡ ಮಾಡ್ಬೇಕು, ಪ್ರತಿಯೊರ್ಗುನು ತಿಳಿಸ್ತಾ ಹೋಗ್ಬೇಕು, ಅವ್ರು ಕೂಡ ಮಾಡಿಸ್ಬೇಕು. ಈಗ ಆಗದೇ ಇಲ್ಲ ಅಂತ ಹೇಳ್ತಾ ಇರ್ತಾರ, ನಾವು ಅಳವಡಿಸ್ಕೊಂಡಿದೀವಲ್ಲ, ನಮಗೆ ಆಗತ್ತಾ ಇದೆಯಲ್ಲ, ಆಗ್ತದೆ, ಏನಿಲ್ಲ, ಇದು ಸತ್ಯ ಇದೆ, ನೀವು ತಿಳ್ಕೊಳ್ಳಿ, ಇದರಿಂದ ಸಮಸ್ಯೆಯಿಂದ ಬರ್ಬೋದು, ಒಂದ್ ಏನೇ ಸಮಸ್ಯೆ ಅಂದ್ರೂನು ಹೊರಗ್ ಬರ್ಬೋದು ಅಂತೇಳಿ ಅವ್ರಿಗೆ ಅನೌನ್ಸ್ ಮಾಡಿ ಇದ್ರ ಬಗ್ಗೆ ತಿಳಿಸ್ತಾ ಬರ್ತಾ ಅಂತ ಹೇಳಿದ್ರೆ ಅವ್ರು ಕೂಡ ಬರ್ತಾರೆ. ಕರ್ಕೊ ಬರ್ಬೇಕು, ಈ ಒಂದ್ ಚಾನಲ್ ಚೆನ್ನಾಗಿದೆ, ಇಲ್ಲಿ ಗುಡಕೇಶ ಇದೆ, ತುಂಬಾ ಚೆನ್ನಾಗ್ ಕೊಡ್ತಾರೆ ಅರುಣ್ ಸರ್, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಾಗ ಪ್ರತಿಯೊಬ್ಬರಿಗೂ ನಂಬಿ, ನಾವು ನಂಬಿಕೆ ಇಟ್ಕೋಬೇಕು, ನಾವು ಹೇಳ್ತೀವಿ, ನಾವು ಮಾಡ್ತೀವಿ, ನಾವು ಅಳವಡಿಸ್ಕೋತೀವಿ ಅಂತಾನ ನಂಬಿಕೆ ಇಟ್ಕೋಬೇಕು. ಆ ನಂಬಿಕೆನ ಒಬ್ರಿಗೊಬ್ರಿಗನ ತಿಳಿಸ್ತಾ ಹೋಗ್ಬೇಕು. ಅವ್ರು ಕೂಡ ಬರ್ತಾರೆ, ಹೌದಲ್ಲ ಎಷ್ಟ್ ಚೆನ್ನಾಗಿದೆ ಇದು ಅಂತೇಳಿ ಕೂಡ ಬಂದೇ ಬರ್ತಾರೆ. ಅವ್ರು ಬಂದು ಅವ್ರು ನೋಡ್ದಾಗೆ ಇದು ಅಳವಡಿಸ್ಕೊಂಡಾಗೆ ಅವ್ರಿಗೂ ಅನ್ಸುತ್ತೆ ಇದ್ರಲ್ಲಿ ಸತ್ಯ ಇದೆ, ಸತ್ಯ ತಿಳಿಸ್ಬೇಕು, ಇದ್ರಲ್ಲಿದೆ, ಇದ್ರಲ್ಲಿ ಸಮಸ್ಯೆ ಎಲ್ಲ ಹೊರಗ್ ಬರ್ಬೋದು ಅಂತ ಅವ್ರಿಗೂ ಕೂಡ ಈ ಸತ್ಯ ಗೊತ್ತಾಗುತ್ತೆ. ಈ ಸತ್ಯನ ಯಾವತ್ತೂನು ಅಸತ್ಯವಾಗಿ ನೋಡ್ಬಾರ್ದು, ಅಸತ್ಯವಾಗಿ ಕೇಳ್ಬಾರ್ದು, ಸತ್ಯ ಸತ್ಯ ಅಂತಾನೆ ನಂಬಬೇಕು. ಹಾಗಿದ್ದಾಗ ಪ್ರತಿಯೊಬ್ಬರಿಗೂ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ನಾನು ಕೂಡ ಸ್ಟ್ರಾಂಗ್ ಆಗಿ ತಗೊಂಡಿದ್ದೆ, ದೃಢ ನಿರ್ಧಾರದ ಬಗ್ಗೆ ತಗೊಳ್ಳಿ ಅಂತ ಹೇಳಿದ್ರು ಸರ್ ಅರುಣ್ ಸರ್. ಅದೇ ತರನೇ ಕೂಡ ನಾನು ಕೂಡ ನಿರ್ಧಾರ ತಗೊಂಡಿದ್ದೀನಿ, ದೃಢ ನಿರ್ಧಾರನ ತಗೊಂಡ್ ನಾನ್ ಮಾಡ್ತಾ ಇದ್ದೀನಿ. ನಂಗೆ ತುಂಬಾ ಚೆನ್ನಾಗ್ ಅನಿಸ್ತಾ ಇದೆ. ಗುಡಕೇಶ ಎಲ್ಲಾರು ಅಳವಡಿಸ್ಕೊಳ್ಳಿ, ಎಲ್ಲಾರು ಮಾಡಿ. ನನ್ಗೆ ಇಷ್ಟ ಹೇಳೋದಕ್ಕೆ ಅವಕಾಶ ಕೊಟ್ಟಂತ ನೀವು ಅರುಣ್ ಸರ್ಗುನು ಮತ್ತೆ ಕೇಳ್ತಾ ಇರುವಂತವ್ರಿಗೂ, ಜೂಮ್ ಕಾಲ್ ಅಟೆಂಡ್ ಮಾಡ್ತಿರೋರು, ಯೂಟ್ಯೂಬ್ ಅಟೆಂಡ್ ಮಾಡ್ತಿರೋರು ಎಲ್ಲಾರ್ಗುನು ಧನ್ಯವಾದಗಳು ಹೇಳ್ತಾ, ಜೈ ಗುಡಕೇಶ, ಜೈ Patriji sir. Okay, thank you.
ಮತ್ತೇನ್ ಹೇಳ್ಬೇಕು ಸರ್ ಅರುಣ್ ಸರ್? ರತ್ನಮ್ಮ ಅವ್ರ ಕೈಲಿ ಮಾತಾಡ್ಸಿ ಮಾತಾಡ್ತಾರೆ.
ಹಾ ಮೇಡಮ್, ಏನೋ ಹೇಳಿದ್ರಿ, ನಾ ಇರ್ಲಿಲ್ಲ.
ಹೌದಾ, ಎಲ್ಲಿ ಹೊರ್ಟೋಗಿದ್ರಿ?
ಹಾ, ಇಲ್ಲ, ಒಂದು ಫೋನ್ ಇತ್ತು.
ಹಾ ಹಾ,
ಹಾ, ಏನ್ ಹೇಳಿದ್ರಿ?
ಎಲ್ಲಿ ತನಕ ಇದ್ರಿ?
ಇಲ್ಲ, ನಾನು ಈಗ ಬಂದಿದ್ದು.
ನಾನು ಹೇಳಿದ್ದೆಲ್ಲ ಕೇಳಿಸ್ಕೊಳ್ಳಿಲ್ಲ ನೀವು ಸರ್ ನೀವು.
ಇಲ್ಲ, ಫೋನ್ ಬಂತು.
ಹೌದಾ, ಬಂದ್ರ ಯಶೋದವ್ರು ನೋಡಿ?
ಹ್ಮ್. ಇಲ್ಲ, ನೀವು ಹೇಳ್ಬಿಡಿ, ಅವ್ರದ್ದು ಇವತ್ತಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ ಅಂತೆ.
ಹೌದಾ ಸರ್, ಮತ್ತೊಮ್ಮೆ ರೀಕಾಲ್ ಮಾಡ್ಬೇಕಾ?
ಇಲ್ಲ ಇಲ್ಲ, ನಿಮ್ದು ಏನೇ ಎಕ್ಸ್ಪೀರಿಯನ್ಸ್ ಇದೆ ಅದು ಹೇಳಿ ಅಷ್ಟೇ.
ಅದೇ ಸರ್ ನಾನು ಹೇಳ್ದೆ, ಇದು ಅಳವಡಿಸ್ಕೊಂಡು ತುಂಬಾ ಇದರಿಂದ ಬೆನಿಫಿಟ್ ಪಡಿಬೋದು ಗುಡಕೇಶ ಬಗ್ಗೆ ಅಂತೇಳಿ ಸಾಕಷ್ಟು ವಿಷಯಗಳನ್ನ ಕೊಟ್ಟಿದ್ದೀನಿ, ಕೇಳ್ತಾ ಇದಾರೆ ಎಲ್ಲಾರು.
ಹ್ಮ್.
ಲೋಕ ಕಲ್ಯಾಣಕ್ಕೋಸ್ಕರ ನಾವು ಉಚಿತ ಸೇವೆ ಅಂತ ಹೇಳ್ಕೊತಾ ಇದಾರೆ. ಹಾಗಿದ್ದಾಗ ನಾವು ಕೂಡ ಲೋಕ ಕಲ್ಯಾಣಕ್ಕೋಸ್ಕರ ಈ ಒಂದು ನಮ್ಮ ಒಂದು ಶರೀರ ನಾನು ಮುಡುಪಾಗಿಡ್ತೀನಿ ಅಂತ ಹೇಳ್ಕೊತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಇದು ಗುಡಕೇಶ ಬಗ್ಗೆ ಪ್ರಚಾರ ಮಾಡ್ಬೇಕು, ಧ್ಯಾನ ಪ್ರಚಾರ ಮಾಡ್ಬೇಕು, ಸ್ವಾದಾಯ ಕೊಡ್ಬೇಕು, ಜೊತೆಗ ಎಲ್ಲಾರ್ಗು ಧ್ಯಾನ ಹೇಳ್ಕೊಡ್ಬೇಕು ಅನ್ನೋ ಉದ್ದೇಶ ನನ್ಗಿದೆ ಸರ್. ಈ ಗುಡಕೇಶದಿಂದ ನನಗ್ ಸಿಕ್ಕಿದ್ದು ಒಂದು ಮಹತ್ವದ ಒಂದು ಸ್ಥಳ ಸಿಕ್ತು ನನಗೆ. ಈ ಗುಡಕೇಶ ಮಾಡಿ ನನ್ಗೆ ಇವಾಗ ಈಗಾಗಲೇ ಅನ್ನಿಸ್ತಾ ಇತ್ತು, ನನ್ಗೊಂದ್ ಪಿರಮಿಡ್ ಬೇಕು ನರಸೀಪುರದಲ್ಲಿ, ಪ್ರತಿಯೊಬ್ಬರು ಧ್ಯಾನಿಗಳು ಅಲ್ಲಿ ಇಲ್ಲಿ ಹೋಗ್ ಕುತ್ಕೊಂಡ್ ಮಾಡೋ ಬದ್ಲಿಗೆ ಮನೆಗಳಿಗ ಅವರು ನಾನು ಹಂಚ್ಕೋತಾ ಇದ್ವಿ ನಾವು, ಅವ್ರ ಮನೆಗ್ ಹೋಗೋದು ಇವ್ರ ಮನೆಗ್ ಹೋಗೋದು ಮಾಡೋದು ಈ ತರ ಮಾಡ್ತಾ ಇದ್ವಿ. ಆಗ ಅನ್ನಿಸ್ತು ನನ್ಗೆ ಒಂದ್ ಪ್ಲೇಸ್ ಬೇಕಾಗಿತ್ತು ಧ್ಯಾನ ಮಾಡಕ್ಕೆ ಅಂತ ಅನ್ನಿಸ್ತಾ ಇತ್ತು. ಈ ಗುಡಕೇಶ ಅಳವಡಿಸ್ಕೊಂಡ್ಮೇಲೆ ಖಂಡಿತ ನನ್ಗೊಂದು ಪ್ಲೇಸ್ ಸಿಕ್ತು. ಅದು ಬಂದು ಅದಾಗಿದ್ದಾಗೆ ಸೃಷ್ಟಿ ಮಾಡಿ ಹೋಗಿರೋ ಅಂತದ್ದು. ಏನ್ ಎಷ್ಟು ಪವಾಡ ಅಂತ ಅನ್ಬೇಡಿ, ನನ್ಗೆ ಅನ್ನಿಸ್ತಾ ಇತ್ತು. ಪಕ್ಕದಲ್ಲಿದ್ರು ನನ್ಗೆ ಗೊತ್ತೇ ಇರ್ಲಿಲ್ಲ, ಪಕ್ಕದೂರನೇ ಇರುತ್ತೆ ಈರಪ್ಪ ರೌಂಡಿ ಅಂತ ಹೇಳ್ಬಿಟ್ಟು ಸೋಸ್ಲೆ ಒಬ್ಳೆ ಆ ಕಡೆ ಇರುತ್ತೆ ಒಂದು ಪಿರಮಿಡು. ತುಂಬಾ ಅವರು ಬೆಂಗಳೂರಿಂದ ಬಂದು ಇಲ್ಲಿ ಒಂದು ಪಿರಮಿಡ್ ಮಾಡಿ ಹೋಗಿದ್ರು. ಹಾಗಿದ್ದಾಗ ನನಗೆ ನಾನ್ ನೋಡೇ ಇರ್ಲಿಲ್ಲ, ಆ ಪ್ಲೇಸ್ ಅಲ್ಲಿ ಇರೋಂತ ಪ್ಲೇಸ್ ನೋಡ್ಲೇ ಇರ್ಲಿಲ್ಲ ನಾನು. ಆ ಮಠ ಅದು ಸ್ವಾಮಿಗಳು ಒಬ್ರು ಗುರುಗಳು, ಒಬ್ಬ ಸ್ವಾಮಿಗಳ ಗುರುಜಿಗಳು ಅವರು ಜೀವಂತ ಸಮಾಧಿ ಆಗಿರುವಂತ ಪ್ಲೇಸ್ ಅದು ಗದ್ದಿಗೆ ಅಂತೇಳಿ ಮಠ, ಸೋಸಲೆ ಮಠ ಅಂತೇಳಿ. ತುಂಬಾ ಚೆನ್ನಾಗಿ ಅಲ್ಲೊಂದು ಪಿರಮಿಡ್ ಮಾಡಿ ಹೋಗಿದೆ. ಒಬ್ರು ಧ್ಯಾನಿಗಳಿಲ್ಲ, ಒಬ್ರು ಅಳವಡಿಸ್ಕೊಂಡಿರ್ಲಿಲ್ಲ. ಅದು ಧ್ಯಾನ ಮಂದಿರ ಅಂತ ಹಾಕಿದ್ದಾರೆ ಅಷ್ಟೇ, ಯಾರಿಗೂ ಗೊತ್ತಿಲ್ಲ. ಪೂಜೆಗ್ ಬರ್ತಾರೆ ಜನಗಳು, ಪೂಜೆ ಮಾಡಿಸ್ಕೊಂಡ್ ಹೋಗ್ತಾರೆ ಅಷ್ಟೇ ಹೊರತು ಗೊತ್ತಾಗಿರ್ಲಿಲ್ಲ ಅವರು. ನನ್ಗೆ ಅಕಸ್ಮಾತ್ ಗೊತ್ತಾಯ್ತು ಅಲ್ಲಿ ಇದೆ ಅಂತೇಳಿ. ಅಲ್ಲಿ ಹೋಗಿ ಧ್ಯಾನ ಮಾಡ್ಬಿಟ್ಟು ಬಂದ್ವಿ. ನಿನ್ನೆ ಮೊನ್ನೆ ಎಲ್ಲ ಸುಮಾರು ಜನಗಳು ನಮ್ ಕಡೆಯಿಂದ, ನಾನ್ ಅನ್ಕೊಂಡೆ ಸುಮಾರು ಧ್ಯಾನಿಗಳು ಬಂದು ಇಲ್ಲಿ ಮಾಡ್ಬೇಕು ಅಂತ ಅನ್ನಿಸ್ತಾ ಇತ್ತು. ನನ್ಗೆ ಎಷ್ಟು ಪವಾಡ ಅಂತ ಅನ್ಬೇಡಿ, ಇದು ನನ್ಗೆ ಧ್ಯಾನ ಮಾಡ್ತಾ ಇದ್ದೆ ಇಷ್ಟು ವರ್ಷ ಗೊತ್ತಾಗಿರ್ಲಿಲ್ಲ ಪಿರಮಿಡ್ ಇಲ್ಲೇ ಇದೆ ಅಂತ. ಈ ಗುಡಾಕೇಶ ಅಳವಡಿಸ್ಕೊಂಡ್ಮೇಲೆ ಆ ತಕ್ಷಣ ಕ್ಲಾಸ್ ಆಗಿದ್ದು ಆ ಊರಲ್ಲಿ ಒಂದಿದೆ ಅಂತೇಳಿ ನೋಡ್ ಬಂದಿದ್ದಷ್ಟೇ. ಹಾಗಿದ್ದಾಗ ಪ್ರತಿಯೊಬ್ರು ನೆನ್ನೆ ಮೊನ್ನೆ ಏನಾಯ್ತು, ಎಲ್ಲಾರು ಮೈಸೂರವರು ಮತ್ತೆ ಆರವಳ್ಳಿಯವರು ಮತ್ತೆ ಬನ್ನೂರವರು, ಕೊಳ್ಳೇಗಾಲದವರು, ನರಸೀಪುರದವರು, ಈ ರೀತಿ ಎಲ್ಲಾ ಧ್ಯಾನಿಗಳು ಬಂದು ಅಲ್ಲಿ ಧ್ಯಾನ ಮಾಡಿ ಆಗಷ್ಟೇ ಸ್ವಾಮಿಗಳ ಅಲ್ಲಿ ಒಬ್ಬರು ಗುರುಜಿ ಇದ್ದಾರೆ, ಅವ್ರು ಇದನ್ನ ಮುಂದುವರ್ಸ್ಕೊಂಡು ಹೋಗಿ ನಿಮಗೋಸ್ಕರ ನಾವು ಏನ್ ಬೇಕಾದ್ರು ಮಾಡ್ಕೊಡ್ತೀವಿ, ನೀವ್ ಇಲ್ಲಿ ಧ್ಯಾನ ಮಾಡಿ, ಧ್ಯಾನಿಗಳೆಲ್ಲ ಬಂದ್ ಮಾಡ್ಕೊಂಡು ಇದನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಅದೊಂದ್ ಕೊಟ್ರು. ಹಾಗಂತ ಹೇಳ್ದ ತಕ್ಷಣ ತುಂಬಾ ಖುಷಿ ಆಗ್ಬಿಡ್ತು. ಓಕೆ, ನನ್ಗೆ ಗುಡಕೇಶ ಬಂದು ನನ್ಗೆ ಇದೊಂದ್ ಸಿಕ್ತಲ್ಲ ಅನ್ನೋ ಪಿರಮಿಡು, ನಾವ್ ಹಾಗೆ ಇದ್ದೆ ನರಸೀಪುರದಲ್ಲಿ ಕ್ರಿಯೇಟ್ ಮಾಡ್ಬೇಕಾಗಿತ್ತು ಆ ಎಲ್ಲಾ ಜನಗಳು ಸೇರಿ ನಮ್ಗೆ ಇಲ್ಲೊಂದ್ ಪಿರಮಿಡ್ ಮಾಡ್ಬೇಕಾಗಿತ್ತು. ಆದ್ರೆ ತಾನಾಗೆ ಸೃಷ್ಟಿಯಾಗಿರುವಂತ ಪಿರಮಿಡ್ ನಾವು ಬಿಡ್ಬಾರ್ದು ಅಂತೇಳಿ ಪ್ರತಿಯೊಬ್ಬರನ್ನು ಕರೆದು ಅನೌನ್ಸ್ ಮಾಡಿ ಇದನ್ನ ಕರೆದು ಎಲ್ಲಾರ ಕೈಲೂ ಧ್ಯಾನ ಮಾಡಿಸಿ, ಧ್ಯಾನ ಪ್ರಚಾರ ಕೂಡ ಮಾಡಿಸಿ, ಕಾಂಪ್ಲೆಕ್ಸ್ ಹಂಚಿ, ಅಲ್ಲಿ ಶಾಲೆಗಳಿತ್ತು, ಆ ಶಾಲೆಗೆ ಹೋಗಿ ಮಕ್ಕಳಿಗೆಲ್ಲ ಧ್ಯಾನ ಹೇಳಿ ಬಂದ್ವಿ. ಚೆನ್ನಾಗಿತ್ತು. ಊಟ ಕೂಡ ಪ್ರಸಾದ ಕೂಡ ಅರೇಂಜ್ ಮಾಡಿದ್ವಿ, ಎಲ್ಲಾರು ಊಟ ಮಾಡಿದ್ರು. ಅಲ್ಲಿ ಬಂದಿರೋಂತ ಪೂಜಾರಿ, ಪೂಜೆಗೆ ಅಂತ ಬಂದಿರೋಂತ ವ್ಯಕ್ತಿಗಳನ್ನ ಕುಣ್ಸ್ಬಿಟ್ಟು ಅವ್ರಿಗೂ ಕೂಡ ನಾವು ಧ್ಯಾನ ಕೊಟ್ವಿ. ತುಂಬಾ ಅದ್ಭುತ ಅದ್ಭುತ ಒಂದು ಪವಾಡನೆ ಅಂತ ಅನ್ಕೊಳ್ಳಿ. ನಂಗೆ ಈಗಷ್ಟೇ ನನ್ಗ ಈ ಸಿಕ್ತಲ್ಲ ಗುಡಕೇಶ ಬಂದ್ಮೇಲೆ ಹೇಳ್ತಾರೆ, ಅಲ್ಲಿ ಸರ್ಗಳೆಲ್ಲ ಹೇಳಿದ್ರು, ಮೇಡಮ್ಗಳೆಲ್ಲ ಹೇಳ್ತಿದ್ರು, ಮೇಡಮ್ ನೀವು ಗುಡಕೇಶಕ್ಕೆ ಬಂದು ಇಷ್ಟು ಎನರ್ಜಿ ಆಗಿದ್ದೀರಿ, ಆಕ್ಟಿವ್ ಆಗ್ಬಿಟ್ಟಿದ್ದಾರೆ, ಒಳ್ಳೆ ಆಕ್ಟಿವ್ ಆಗಿದ್ದೀರಿ ಗುಡಕೇಶ ಅಳವಡಿಸ್ಕೊಂಡು, ಹೇಗೆ ನೀವು ಅಳವಡಿಸ್ಕೊಂಡ್ರಿ, ಹೇಗೆ ನೀವು ಇದನ್ನ ನಿದ್ರೆ ಮಾಡ್ದೇನೆ ಹೇಗ್ ಮಾಡ್ತಾ ಇದ್ದಾರೆ, ಸ್ವಲ್ಪನೂ ನಿದ್ರೆ ಬರಲ್ವಾ ಅಂತ ಹೇಳ್ತಾರೆ. ಖಂಡಿತ ಅದ್ ನಿದ್ದೆ ಬರಲ್ಲ, ಯೋಗ ನಿದ್ರೆಗ್ ಹೋಗ್ಬೋದು, 1 ಅವರ್ ಹೋಗ್ಬೋದು ಅಷ್ಟೇನೆ, ಬಿಟ್ಕೊಂಡ್ರೆ ನಾನ್ ನಿದ್ರನೇ ಮಾಡಲ್ಲ ಅಂತ ಪ್ರತಿಯೊಬ್ಬರಿಗೂ ಅವ್ರವ್ರೆ ಮಾತಾಡ್ಕೋತಾರೆ. ಮೇಡಮ್ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಈ ಧ್ಯಾನ ಆನಾಪಾನ ಸತಿ ಧ್ಯಾನ ಇರ್ಬೋದು, ಪತ್ರೀಜಿ ಅವ್ರದ್ದು ಇರ್ಬೋದು, ಪ್ರಮೋದ್ ದತ್ತತ್ ಅವ್ರು ಇರ್ಬೋದು, ಈ ತರ ಒಂದು ಗುಡಕೇಶ ಬಗ್ಗೆ ಇರ್ಬೋದು, ಎಷ್ಟೆಲ್ಲ ಮಾತಾಡ್ಕೊಂಡು ಇಷ್ಟೆಲ್ಲ ಅಳವಡಿಸ್ಕೊಂಡು ಇಷ್ಟೆಲ್ಲ ಎನರ್ಜಿ ಆಗಿದಾರಲ್ಲ, ಎಷ್ಟು ಎಷ್ಟು ಆಕ್ಟಿವ್ ಆಗಿದ್ದಾರೆ ಇವ್ರು ಅಂತ ಅವ್ರವ್ರೇ ಎಲ್ಲಾರು ಮಾತಾಡ್ಕೊಂಡು ಮಾತಾಡ್ತಾ ಇದ್ರು. ಇಷ್ಟು ಬೇಗ ಪಿರಮಿಡ್ ಈ ತರ ಸಿಗ್ತಾ ಇದೆ, ಎಂತ ಪ್ಲೇಸ್ ಅಂತ ಅನ್ಬೇಡಿ, ಅಷ್ಟು ಅದ್ಭುತವಾದ ಒಂದ್ ಪ್ಲೇಸ್ ಅದು. ಆ ಪ್ಲೇಸ್ ಅದು ಬ್ಯಾನರ್ ನಾನು ಲಿಂಕ್ ಕಳ್ಸಿದೆ ಅವ್ರ್ಗ, ಆ ಒಂದು ವಿಡಿಯೋ ಮಾಡಿ, ಆ ವಿಡಿಯೋ ನೋಡ್ಬಿಟ್ಟೆ ಬಂದಿದ್ದಾರೆ ಎಲ್ಲಾರುನು. ಇನ್ನ ಕೂಡ ಇದನ್ನ ಮತ್ ಮತ್ತೆ ಎಲ್ಲಾರ್ಗುನು ವಿಡಿಯೋ ಕಳಿಸ್ತಾ ಇದೀನಿ, ಅದನ್ನ ನೋಡಿಯನ್ನ ಕೂಡ ಬರ್ತಾ ಇದಾರೆ ಅಲ್ಲಿ ಧ್ಯಾನ ಮಾಡೋದಕ್ಕೆ. ಹಾಗೆ ಕೂಡ ಧ್ಯಾನ ನೀವು ಹೇಗ್ ಮಾಡ್ತೀರಾ, ನೀವು ಗುಡಕೇಸ ಮಾಡ್ತಾ ಇದೀರ ಅಂತ ಗುಡಕೇಸ ಮಾಡ್ತಾ ಇದೀರ ಪ್ರತಿಯೊಬ್ರನ್ನು ಕೇಳ್ತಾರೆ, ಒಬ್ರಿಗೊಬ್ರಿಗೊಬ್ರಿಗೊಬ್ರಿಗೆ ಹೇಳ್ಕೊ ಬರ್ತಾ ಇದಾರೆ ಅವರು. ಅವ್ರು ಕೂಡ ಎಲ್ಲಾರು ಕಾಲ್ ಮಾಡಿ ನನ್ಗೊಂದ್ ಲಿಂಕ್ ಕಳ್ಸಿ, ನಂಗೊಂದ್ ಲಿಂಕ್ ಕಳ್ಸಿ, ನನ್ಗೂ ಕೂಡ ಕೆಲಸ ಮಾಡ್ಬೇಕು ಅಂತ ಇಷ್ಟ ಆಗದೆ, ನಿಮ್ಮನ್ ನೋಡಿ ನೀವ್ ಅಳವಡ್ಸ್ಕೊಂಡ್ ಇಷ್ಟೆಲ್ಲ ಆಕ್ಟಿವ್ ಆಗಿದ್ದಾರೆ ಅಂತಂದಾಗ ನಾವು ಕೂಡ ನೀವ್ ಈ ಏಜ್ ಅಲ್ಲಿ ಮಾಡ್ತಾ ಇದೀರಿ ಅಂದ್ರೆ ನಾವು ಕೂಡ ಮಾಡ್ತೀವಿ ಅಂತ ಹೇಳಿ ಲಿಂಕ್ ಗಳು ಕೇಳ್ತಾ ಇದಾರೆ. ಪ್ರತಿಯೊಬ್ಬರಿಗೂ ಲಿಂಕ್ ಗಳು ಕೊಡ್ತಾ ಇದ್ದೀನಿ ನಾನು. ಎಲ್ಲಾರು ಅಳವಡ್ಸ್ಕೊಂಡ್ರೆ ಬರ್ತಾ ಇದಾರೆ ಎಲ್ಲಾರುನು, ಒಬ್ಬೊಬ್ರಿಗೆ ಗುಡಕೆಸಕ್ಕೆ ಬರ್ತಾ ಇದ್ದಾರೆ. ಅಷ್ಟು ಅದ್ಭುತವಾದ ಒಂದ್ ನನ್ಗ ಈ ಗುಡಕೆಸಿಂದ ಸಿಕ್ಕಿದೆ, ಬೆನಿಫಿಟ್ ಸಿಕ್ಕಿದೆ.
ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು. ಪ್ರತಿಯೊಬ್ರು ಇಷ್ಟ ಪಡ್ತಾರೆ. ಹೇಳ್ತಾ ಇದ್ದಾಗೇನೆ ನನಗೂ ಮಾಡ್ಬೇಕಲ್ಲ, ನಾನು ಹೋಗ್ಬೇಕು, ನನ್ಗೂ ಗುಡಕೇಶ ಅಂತ ಹೇಳ್ತಾ ಇರ್ತಾರ. ಅಂತವ್ರಿಗೆಲ್ಲ ಎಲ್ಲಾರು ನಂಬರ್ ತಗೊಂಡು ಅವ್ರೇನೆ ಫೋನ್ ಮಾಡಿ ಕೇಳ್ಕೊಂಡು ಗುಡಕೇಶದ ಬಗ್ಗೆ ಕೇಳ್ತಾ ಇರ್ತಾರ. ಅವರು ಕೂಡ ಜಾಯಿನ್ ಆಗ್ತೀನಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಚೆನ್ನಾಗಿದೆ. ಪ್ರತಿಯೊಬ್ರಿಗೂ ಈ ಸತ್ಯದ ಮಹತ್ವನ ತಿಳಿಸ್ಬೇಕು. ಇಲ್ಲಿ ಸತ್ಯ ಏನಿದೆ, ಈ ಗುಡಕೇಶದಲ್ಲಿ ಎಷ್ಟು ಸತ್ಯ ಇದೆ, ಯಾವ್ಯಾವ ರೀತಿ ಎಲ್ಲ ಮಾಡಿಸ್ತಾರೆ ಅಂತ ಕೇಳ್ತಾರೆ. ಎಲ್ಲಾ ರೀತಿನೂ ಹೇಳ್ಕೊಡ್ತೀನಿ ನಾನು. ಈ ತರ ಮ್ಯೂಸಿಕ್ ಧ್ಯಾನ ಇರುತ್ತೆ, ಮತ್ತೆ ದೀಪದ್ದು 20 ನಿಮಿಷದ್ದು ಧ್ಯಾನ ಇರುತ್ತೆ, ಕಣ್ತೆರೆದು ಧ್ಯಾನ ಮಾಡ್ಬೋದು, ಮತ್ತೆ 7 ಚಕ್ರ ಕ್ಲೆನ್ಸಿಂಗ್ ಇರ್ಬೋದು, ಮತ್ತೆ ಅದು ಹಾಸ್ಟೆಲ್ ಟ್ರಾವೆಲ್ ಬಗ್ಗೆ ಇರ್ಬೋದು, ಗೈಡೆನ್ಸ್ ಮೆಡಿಟೇಷನ್ ಬಗ್ಗೆ ಇರ್ಬೋದು, ಯೋಗ ಇರ್ಬೋದು, ಒಂದು ಎಕ್ಸರ್ಸೈಸ್ ಇರ್ಬೋದು, ಪ್ರತಿ ಒಂದು ಹೇಳ್ಕೊಡ್ತಾರೆ ಸರ್ ಅಂತ. ಈ ತರದದ್ದು ಎಲ್ಲೂ ಸಿಕ್ಕಲ್ಲ, ಇದ್ ನಮಗ್ ಬೇಕು, ನಮಗ್ ಕಳ್ಸಿ, ನಮಗ್ ಕಳ್ಸಿ ಲಿಂಕು ಅಂತ ಅನ್ನೋರು ಇರ್ತಾರೆ. ಪ್ರತಿಯೊಬ್ರು ಅಳವಡಿಸ್ಕೋಬೇಕು ಇದನ್ನ. ಅಳವಡಿಸ್ಕೊಂಡಾಗ್ಲೇನೆ ಗೊತ್ತಾಗೋದು ಈ ಸತ್ಯ ಏನು ಅಂತ. ಹೀಗೆ ನಾನು ಈ ಸತ್ಯನ ನಾನು ತಿಳ್ಕೊಂಡು ಪ್ರತಿಯೊಬ್ಬರಿಗೂ ಹೇಳ್ತಾ ಆನಾಪಾನ ಸತಿ ಧ್ಯಾನ ಅಂದ್ರೆ ಏನು, ಅದ್ ಅಳವಡಿಸ್ಕೊಂಡ್ರೆ ಏನು, ಅದನ್ನ ಮಾಡಿದಾಗ ಏನ್ ಪಡ್ಕೋತೀವಿ ನಾವು ಅಂತ ಅನ್ನೋದ್ರ ಬಗ್ಗೆ ಪ್ರತಿ ಒಂದ್ ತರನು ಹೇಳ್ತಾ ಬರ್ತಾ ಇದೀನಿ. ನೀವ್ ಇಷ್ಟೇ ಮಾಡ್ತಾ ಇದೀರಿ ಅಂದಾಗ ನಾವು ಕೂಡ ಮಾಡ್ತೀವಿ, ಇಷ್ಟೆಲ್ಲ ಆಕ್ಟಿವ್ ಆಗಿರ್ತೀರಿ ಅಂದ್ರೆ ನಾವು ಕೂಡ ಇದ್ರಲ್ಲಿ ಬರ್ಬೇಕು ಅಂತೇಳಿ ಬರ್ತಾವ್ರೆ. ಎಲ್ರಿಗೂನು ನೀಡೋಣ, ಎಲ್ರಿಗೂನು ಕೊಡೋಣ. ಆನಾಪಾನ ಸತಿ ಅರ್ಧ ಮಾಡಿ ಅರ್ಧ ಮಾಡಿ ಬಿಡೋದಲ್ಲ, ಗುಡಕೇಸು ಅಷ್ಟೇನೆ ಅರ್ಧ ಮಾಡಿ ಬಿಡೋದಲ್ಲ. ಪ್ರತಿಯೊಂದು 41 ದಿನ ಮಾಡಿದಾಗ ಅದ್ರ ಬೆನಿಫಿಟ್ ಏನು, ಅದ್ರಲ್ಲಿ ಏನ್ ಸಿಗುತ್ತೆ, ಏನ್ ಮಹತ್ವ ನಾವು ಅಳವಡಿಸ್ಕೋಬಹುದು ಅಂತೇಳಿ ಇಷ್ಟೆಲ್ಲದು ನಾವು ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಯಾರು ಕೂಡ ಅರ್ಧಂಬರ್ಧ ಮಾಡಿ ಬಿಡ್ಬೇಡಿ, ಪ್ರತಿಯೊಬ್ರು ಅಳವಡಿಸ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಗುಡಕೇಶ್ ಬಗ್ಗೆ ಹೇಳ್ತಾ ಬನ್ನಿ. ಪತ್ರೀಜಿ ಅವ್ರ ಬಗ್ಗೆ ಹೇಳಿ, ಪ್ರಮೋದ್ ಸರ್ ಬಗ್ಗೆ ಹೇಳಿ, ಮತ್ತೆ ಅರುಣ್ ಸರ್ ಬಗ್ಗೆ ಹೇಳಿ, ತುಂಬಾ ಚೆನ್ನಾಗಿ ಕ್ಲಾಸ್ ಕೊಡ್ತಾರೆ ಅಂತ ಪ್ರತಿಯೊಂದು ನಾನ್ ಕೂಡ ಮಾಡ್ತಾ ಇದ್ದೀನಿ. ನೀವು ಕೂಡ ಅದೇ ಮಾಡ್ತಾ ಬನ್ನಿ. ಪ್ರತಿಯೊಬ್ರು ಜಾಯ್ನ್ ಆಗಿ ಪ್ರತಿಯೊಬ್ರು ಆರೋಗ್ಯ ಸಮಸ್ಯೆ ಇರೋರು ಕೂಡ ಆರೋಗ್ಯದಿಂದ ಇರ್ಬೋದು ಅಂತೇಳಿ ಎಜುಕೇಶನ್ ಬಗ್ಗೆ ಮಕ್ಳಿಗೂ ಕೂಡ ಹೇಳ್ಕೊಡ್ಬೇಕು. ಮಕ್ಳು ಎಷ್ಟ್ ಏಜ್ ಇದೆ ಅಷ್ಟೇ ಏಜ್ ಅಲ್ಲಿ ನಾವು ನಿಮಿಷಗಳನ್ನ ಕೂರ್ಸ್ಕೊಂಡು ಮಾಡಿಸಿ ಅವ್ರಿಗೂ ಕೂಡ ಕೊಡ್ಬೋದು. ಪ್ರತಿಯೊಬ್ರುನು ಅಳವಡಿಸ್ಕೋಬೇಕು. ಇದ್ರಲ್ಲಿ ಸತ್ಯ ಅಂತ ಅನ್ನೋದು ಪದೇ ಪದೇ ಏನು ಕೇಳ್ತೀನಿ ಅಂತಂದ್ರ ಆ ಸತ್ಯ ಅಂತ ಅನ್ನೋದು ನಾನು ಕಂಡಿಡ್ಕೊಂಡಿದ್ದೀನಿ. ಆಗಿದ್ದಾಗ ಪ್ರತಿಯೊಬ್ಬರಿಗೂ ಕೊಡೋಣ ಅಂತೇಳಿ ಎಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಅರುಣ್ ಸರ್ ಅವ್ರಿಗೂನು ಧನ್ಯವಾದಗಳು. ಪ್ರತಿಯೊಬ್ಬರಿಗೂ ಜೂಮ್ ಕಾಲ್ ಅಟೆಂಡ್ ಮಾಡ್ತಾ ಇರೋರ್ಗುನು ಮತ್ತೆ ಯೂಟ್ಯೂಬ್ ಅಟೆಂಡ್ ಮಾಡ್ತಾ ಇರೋರು ಪ್ರತಿಯೊಬ್ಬರಿಗೂನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾರು ಅಳವಡಿಸ್ಕೊಳ್ಳಿ, ಮಾಡಿ ಗುಡಕೆಸಕ್ಕೆ ಬನ್ನಿ ಅಂತ ಹೇಳ್ತೀನಿ sir. Okay sir, thank you.
Thank you madam, thank you. Okay master.